Karnataka ರಾಜ್ಯದಲ್ಲಿರುವಂಥ ಮಾತೃಸ್ವರೂಪರಾದ ಪ್ರತಿಯೊಬ್ಬ Anganwadi ಕಾರ್ಯಕರ್ತರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ನಿಮ್ಮೆಲ್ಲರ ಬಾಳಿಗೆ ಬೆಳಕನ್ನು ಕೊಡಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದು ಆಗಲಿ. ಆ ದೇವರಲ್ಲಿ ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳಿ ಕೇಳ್ಕೊಂತೀನಿ. Anganwadi ಕಾರ್ಯಕರ್ತರಿಗೆ ಪ್ರಮೋಷನ್ ಈ ವಿಚಾರದಲ್ಲಿ ಈ ದಿನ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ Anganwadi ಕಾರ್ಯಕರ್ತರು ತಪ್ಪದೆ ಈ ವಿಡಿಯೋನ ನೋಡಿ, ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ Anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಹಲವಾರು ದಿನಗಳಿಂದ ಹೋರಾಟಗಳು ನಡೀತಾ ಇದೆ. ಅದರ ಜೊತೆಯಲ್ಲಿ Anganwadi ಕಾರ್ಯಕರ್ತರಿಗೆ ಪ್ರಮೋಷನ್ ಯಾವಾಗ, Anganwadi ಕಾರ್ಯಕರ್ತರನ್ನು ಮೇಲ್ವಿಚಾರಕರ ಹುದ್ದೆಗೆ ನೇಮಕ ಮಾಡಿ ಸರ್ಕಾರಿ ಸೌಲಭ್ಯಗಳನ್ನು ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದ ಮಾಹಿತಿ ಇಲ್ಲಿದೆ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ Anganwadi ಕಾರ್ಯಕರ್ತರಿಗೆ ಈ ಚಾನಲ್ನ ವೀಕ್ಷಕರೊಬ್ಬರು ಒಂದು ಕಾಮೆಂಟನ್ನು ಮಾಡಿದರು. ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು, ಬರೀ ಭರವಸೆಯನ್ನು ಆಶ್ವಾಸನೆಯನ್ನು ಕೊಡ್ತಾರೆ, ಅದು ಕಾರ್ಯರೂಪಕ್ಕೆ ತರೋದಿಲ್ಲ. ಸರ್, Anganwadi ಕಾರ್ಯಕರ್ತರಿಂದ ಮೇಲ್ವಿಚಾರಕರ ಹುದ್ದೆಗೆ ಮುಂಬಡ್ತಿ ಪ್ರಮೋಷನ್ ಬಗ್ಗೆ ಹೇಳಿ ಸುಮ್ಮನಾಗಿದ್ದಾರೆ. ಪ್ರಮೋಷನ್ ಕೊಡ್ತಾರಾ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಗೂ ಪ್ರಮೋಷನ್ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಿ ಅಂತ ಹೇಳಿ ಮಾಹಿತಿ ಕೇಳಿದರು. ಅದಕ್ಕೋಸ್ಕರ ಈ ದಿನ Anganwadi ಕಾರ್ಯಕರ್ತರಿಗೆ ಪ್ರಮೋಷನ್ ಹೇಗೆ ಕೊಡ್ತಾರೆ, ಯಾವಾಗ ಪ್ರಮೋಷನ್ ಸಿಗ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿವರವಾದ ವಿಡಿಯೋವನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Anganwadi ಕಾರ್ಯಕರ್ತರಿಗೆ ಪ್ರಮೋಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಮುಖವಾದ ನಿರ್ಧಾರವನ್ನು ಕೈಗೊಂಡಿದೆ. ಪ್ರಗತಿಪರ ಬಡ್ತಿ ಯೋಜನೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕಾರ, ಈಗ Anganwadi ಕಾರ್ಯಕರ್ತರಲ್ಲಿ ಯಾರಾದರೂ ಪದವಿ ಅಂದರೆ ಡಿಗ್ರಿ ಮಾಡಿದವರಿದ್ದರೆ, ಪಿ ಯು ಸಿಯಲ್ಲಿ ಉತ್ತಮ ಅಂಕವನ್ನು ಹೊಂದಿರೋರಿದ್ದರೆ, Anganwadi ಕಾರ್ಯಕರ್ತರು ಹಾಗೂ ಇತರೆ ಸಿಬ್ಬಂದಿಗೆ ಮೇಲ್ವಿಚಾರಕ ಹುದ್ದೆಗೆ ಬಡ್ತಿ ನೀಡುವ ಪ್ರಕ್ರಿಯೆಯನ್ನು ಆರಂಭಿಸಿದ್ದೀವಿ ಅಂತ ಹೇಳಿ ಸರ್ಕಾರದಿಂದ ತಿಳಿಸಿದೆ. ಇದರ ಅಡಿಯಲ್ಲಿ ಸುಮಾರು ನಾನ್ನೂರು ಜನ ಅರ್ಹರ ಪಟ್ಟಿಯನ್ನು ಸಿದ್ಧಪಡಿಸಿದೆ. ಆರ್ಥಿಕ ಇಲಾಖೆಗೆ ಈ ಬಗ್ಗೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ.
ಈ ಪ್ರಮೋಷನ್ನಿಂದಾಗಿ anganwadi ಕಾರ್ಯಕರ್ತರಿಗೆ ತುಂಬ ಉಪಯೋಗ ಆಗತ್ತೆ. ಹಳೆಯ ಬಡ್ತಿ, ಸ್ಥಗಿತ ಬಡ್ತಿಯನ್ನು ಚೇತರಿಕೆ ಮಾಡುವಂಥ ಚಾನ್ಸಸ್ ಇದೆ. ಕಳೆದ ಕೆಲವು ವರ್ಷಗಳಿಂದ ನಿಲ್ಲಿಸಲಾಗಿದ್ದಂಥ ಬಡ್ತಿ ಪ್ರಕ್ರಿಯೆಯನ್ನು ಇದೀಗ ಮತ್ತೆ ಚುರುಕು ನೀಡಲಾಗಿದೆ. ಇಲಾಖೆಯ ನಿರ್ದೇಶಕರು, ಕಾರ್ಯದರ್ಶಿಗಳು ಈ ಕುರಿತು ಈಗಾಗಲೇ ಸೂಚನೆಗಳನ್ನು ನೀಡಿದ್ದಾರೆ ಮತ್ತು ಬಡ್ತಿ ಪ್ರಕ್ರಿಯೆ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗತ್ತೆ. ಹೊಸ ಅವಕಾಶಗಳು ಮತ್ತು ಯೋಜನೆಗಳು. ಸರ್ಕಾರವು ಗೃಹಲಕ್ಷ್ಮಿ ಸೇರಿದಂತೆ ಮಹಿಳಾ ಕಲ್ಯಾಣಕ್ಕೆ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದೆ. ಇದರ ಭಾಗವಾಗಿ anganwadi ಕಾರ್ಯಕರ್ತರ ಗೌರವಧನವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡಿದ್ದೀವಿ ಅಂದಿದ್ದಾರೆ. ಆದರೆ ರಾಜ್ಯ ಸರ್ಕಾರ ನೀಡಿದ ಭರವಸೆಯನ್ನು ಈಡೇರಿಸಿಲ್ಲ. ಆರನೇ ಗ್ಯಾರಂಟಿಯಾದ anganwadi ಕಾರ್ಯಕರ್ತರಿಗೆ ಹದಿನೈದು ಸಾವಿರ ರೂಪಾಯಿಗಳ ಗೌರವಧನ ಕೊಡೋ ವಿಚಾರದಲ್ಲಿ ಕೂಡ ಇದುವರೆಗೆ ಸರ್ಕಾರ ನಿರ್ಧಾರ ಕೈಗೊಂಡಿಲ್ಲ. ಆದರೆ ಕಳೆದ ಬಜೆಟ್ನಲ್ಲಿ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ಅದು ತುಂಬ ಕಡಿಮೆ ಆಗತ್ತೆ. ನಾನ್ನೂರು ಮೇಲ್ವಿಚಾರಕರ ಹುದ್ದೆಗಳ ಪಟ್ಟಿಯನ್ನು ಸಿದ್ಧಪಡಿಸಿದೆ. ಶೈಕ್ಷಣಿಕ ಅರ್ಹತೆಯ ಆಧಾರದಲ್ಲಿ, ಎಜುಕೇಷನ್ ಕ್ವಾಲಿಫಿಕೇಷನ್ ಆಧಾರದಲ್ಲಿ ಪ್ರಮೋಷನನ್ನು ಕೊಡ್ತಾರೆ. ಪ್ರಮೋಷನ್ ಪ್ರಕ್ರಿಯೆ ಕಾಯ್ದೆ ಅತಿ ಶೀಘ್ರದಲ್ಲೇ ಅದು ಜಾರಿಯಾಗತ್ತೆ. ಅದರ ಜೊತೆಯಲ್ಲಿ ಪ್ರಮೋಷನ್ ಆದರೆ ಗೌರವಧನ ಹಾಗೂ ನಿವೃತ್ತಿ ಸೌಲಭ್ಯಗಳನ್ನು ಸುಧಾರಣೆ ಮಾಡಿಕೊಂಡು anganwadi ಕಾರ್ಯಕರ್ತರಿಗೆ ಹಿತವಾಗುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡುತ್ತೆ ಅನ್ನೋ ಒಂದು ಭರವಸೆ ಇದೆ. ಇದು anganwadi ಕಾರ್ಯಕರ್ತರ ಸರ್ಕಾರಿ ವೃತ್ತಿ ಜೀವನಕ್ಕೆ ಹೊಸ ಪ್ರಗತಿ ಸಿಗತ್ತೆ. ಗುಜರಾತ್ ಹೈಕೋರ್ಟ್ ಆದೇಶದಂತೆ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಹಲವಾರು ದಿನಗಳಿಂದ ಕೇಳ್ತಾ ಇದ್ದಾರೆ. ನಮ್ಮ ಕರ್ನಾಟಕದ anganwadi ಕಾರ್ಯಕರ್ತರು ಕೂಡ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಪ್ರಮೋಷನ್ ನಂತರ ಬಿಡುಗಡೆ ಆಗುವಂತಹ ನೋಟ್ ಪಿಂಚ್ ಅಥವಾ ಸಂಬಳ ನೋಟೀಕರಣದ ಪ್ರಕಾರ anganwadi ಕಾರ್ಯಕರ್ತರ ವೇತನ ಹಾಗೂ ಭತ್ಯೆಗಳಲ್ಲಿ ಬಹಳಷ್ಟು ಲಾಭಗಳಾಗತ್ತೆ. ವೇತನದಲ್ಲಿ ಏನೆಲ್ಲ ಲಾಭಗಳಾಗತ್ತೆ ಅಂತ ಹೇಳೋದಾದರೆ, ಬಡ್ತಿ ಹೊಂದಿದ ಕಾರ್ಯಕರ್ತರು ಉಪಕೇಂದ್ರದ ಮೇಲ್ವಿಚಾರಕರ ಹುದ್ದೆಗೆ ತೆರಳುತ್ತಾರೆ. ಮೂಲ ವೇತನ ನಾಲ್ಕು ಸಾವಿರ ರೂಪಾಯಿಯಿಂದ ಏಳೂವರೆ ಸಾವಿರ ರೂಪಾಯಿವರೆಗೂ ಹೆಚ್ಚಳ ಆಗುವಂಥ ಚಾನ್ಸಸ್ ಇದೆ. ಹೆಚ್ಚಳದ ಬಗ್ಗೆ ಹೊಸ ವೇತನ ಶ್ರೇಣಿಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾದ ಆದೇಶವನ್ನು ಹೊರಡಿಸ್ತಾರೆ. ಅದ್ರ ಜೊತೆಯಲ್ಲಿ ಪ್ರಮೋಷನ್ ನಂತರ ಸಿಬ್ಬಂದಿಗಳಿಗೆ ಡಿ ಎ ತುಟ್ಟಿ ಭತ್ಯೆ, ಯಾತ್ರಾ ಭತ್ಯೆ ಅಂದರೆ ಪ್ರಯಾಣ ಭತ್ಯೆ ಟಿ ಎ ಹಾಗೂ ಗೃಹ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಹೆಚ್ ಆರ್ ಹೆಚ್ ಆರ್ ಎಗಳು ಹೆಚ್ಚಳ ಆಗುತ್ತೆ. ಸರ್ಕಾರಿ ನೌಕರರ ವೇತನ ಶ್ರೇಣಿ ಮತ್ತು ಭತ್ಯೆಯ ಪ್ರಮಾಣವನ್ನು ಕೊಡ್ತಾರೆ. ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರಿಗೆ ಯಾವ ರೀತಿ ಪ್ರತಿ ವರ್ಷ ಸಂಬಳಗಳು ಹೆಚ್ಚಳ ಆಗತ್ತೆ, ಅದೇ ಅಂಶಗಳ ಆಧಾರದಲ್ಲಿ ಪ್ರತಿ ವರ್ಷ ಸಂಬಳ ಹೆಚ್ಚಳ ಆಗಿ ಇಂಕ್ರಿಮೆಂಟು ಸಿಗತ್ತೆ. ಈ ಪ್ರಮೋಷನ್ನಿಂದ ನಿವೃತ್ತಿ ಸೌಲಭ್ಯಗಳು ಹಾಗೂ ನಿವೃತ್ತಿ ವೇತನಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ, ಪ್ರಮೋಷನ್ ನಂತರ ನಿವೃತ್ತಿಯ ಸಮಯದಲ್ಲಿ ಗ್ರ್ಯಾಚ್ಯುಟಿ, ಪಿಂಚಣಿ ಹಾಗೂ ಇತರೆ ಭತ್ಯೆಗಳ ಪ್ರಮಾಣ ಹೆಚ್ಚಳ ಆಗತ್ತೆ. ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಗೃಹಲಕ್ಷ್ಮಿ ಯೋಜನೆ ಹಾಗೂ ಇತರೆ ಮಹಿಳಾ ಕಲ್ಯಾಣ ಕಾರ್ಯಕ್ರಮಗಳನ್ನು ಮೂಲಕ ಸಾಮಾಜಿಕ ಭದ್ರತೆಯನ್ನು ಕೊಡೋಂಥ ಅಂಶಗಳು ಮಾಡಿದೆ. ಅದು ಪ್ರಯೋಜನಕಾರಿ. ಆದರೆ anganwadi ಕಾರ್ಯಕರ್ತರ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನು ಭರವಸೆ ಕೊಟ್ಟಿತ್ತು, ಆ ಭರವಸೆ ಇದುವರೆಗೂ ಈಡೇರಿಲ್ಲ. anganwadi ಮೇಲ್ವಿಚಾರಕರ ಹುದ್ದೆಗೆ ಪ್ರಮೋಷನ್ ಹೊಂದಿದಂಥ ಸಿಬ್ಬಂದಿಗಳ ವೇತನ ಹಾಗೂ ಲಾಭಗಳನ್ನು ಉಲ್ಲೇಖಿಸಿ ಏರಿಕೆ ಆಗತ್ತೆ. ಇದು ಸಮಗ್ರ ಆರ್ಥಿಕ ಸ್ಥಿತಿ ಉತ್ತಮ ಆಗೋಕ್ಕೆ ಕಾರಣ ಆಗತ್ತೆ. ಯಾವ ರೀತಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸಬೇಕು ಪ್ರಮೋಷನ್ನಿಗೆ ಅಂತ ನೋಡೋದಾದರೆ, anganwadi ಕಾರ್ಯಕರ್ತರು ಪ್ರಮೋಷನ್ಗಾಗಿ ದಾಖಲಾತಿಗಳನ್ನು ಸಲ್ಲಿಕೆ ಮಾಡಬೇಕು. ಪ್ರಕ್ರಿಯೆಯನ್ನು ರಾಜ್ಯ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯ ನಿಯಮಾವಳಿಯ ಅಡಿಯಲ್ಲಿ ಈ ಪ್ರಮೋಷನ್ ನಡೆಯುತ್ತೆ. ಯಾವ್ಯಾವ ಡಾಕ್ಯುಮೆಂಟ್ಗಳು ಬೇಕು ಅಂತ ಹೇಳಿದರೆ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳು, ಪಿ ಯು ಸಿ ಅಥವಾ ಪದವಿ ಮೂಲ ಅಂಕಪಟ್ಟಿ, ಜನ್ಮ ದಿನಾಂಕವನ್ನು ದೃಢೀಕರಿಸಲು ಎಸ್ ಎಸ್ ಎಲ್ ಸಿ ಪ್ರಮಾಣ ಪತ್ರ ಅಥವಾ ಜನನ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ನ ಪ್ರತಿ, ಬ್ಯಾಂಕ್ ಖಾತೆಯ ಸಂಖ್ಯೆ ಹಾಗೂ I F S C code, ಜಾತಿ ಹಾಗೂ ಆದಾಯದ ಪ್ರಮಾಣ ಪತ್ರ ನಮೂನೆ ಜಿ, ಸೀನಿಯರಿಟಿ ಪಟ್ಟಿಯಲ್ಲಿ ಹೆಸರು ದೃಢೀಕರಣದ ದಾಖಲಾತಿಗಳು, ಸರ್ವಿಸ್ ಬುಕ್ ಅಥವಾ ಸೇವಾ ಪ್ರಮಾಣ ಪತ್ರ, ಹಿಂದಿನ ವೇತನ ಬಾಕಿ ಪಾವತಿ ಪತ್ರ, L P C last pay ಬಗ್ಗೆ ಕೂಡ ಕೊಡಬೇಕಾಗತ್ತೆ. ಜೊತೆಗೆ ನಿಗದಿ ಪ್ರಕಾರ ನಮೂದಿತ ಅಂಚ್ ಅರ್ಜಿಗಳನ್ನು ಪ್ರಮೋಷನ್ ಅಪ್ಲಿಕೇಶನ್ ಫಾರ್ಮ್ಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಕೆ ಮಾಡಿದಂಥ ಕಾರ್ಯಕರ್ತರು ತಮ್ಮ ತಾಲೂಕು ಅಥವಾ ಜಿಲ್ಲಾ ಕೇಂದ್ರಗಳಲ್ಲಿ ನಿಗದಿಪಡಿಸಿರುವ ಅರ್ಜಿ ದಾಖಲಾತಿಗಳನ್ನು ಸಲ್ಲಿಸಬೇಕು. ದಾಖಲಾತಿಗಳ ಪರಿಶೀಲನೆ ಮಾಡಿ ಮೇಲ್ವಿಚಾರಕರು ಅಥವಾ ದಾಖಲಾತಿ ಪರಿಶೀಲನಾ ಸಮಿತಿ ಮೂಲ ದಾಖಲಾತಿಗಳನ್ನು ಪರಿಶೀಲಿಸುತ್ತೆ. ಸೇವಾ ಅವಧಿ ಹಾಗೂ ಶೈಕ್ಷಣಿಕ ಅರ್ಹತೆ ಹಾಗೂ ಕಾರ್ಯನಿರ್ವಹಣೆಯ ಆಧಾರದಲ್ಲಿ ಮೌಲ್ಯಮಾಪನವನ್ನು ಮಾಡುತ್ತೆ. ಮೌಲ್ಯಮಾಪನ ಮಾಡಿ ಅಂತಿಮ ಆಯ್ಕೆ ಪಟ್ಟಿ, ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಇಲಾಖೆ ಪ್ರಕಟ ಮಾಡುತ್ತೆ. ಬಡ್ತಿ ಆದೇಶ ಆದ ಮೇಲೆ ಡಿಪಾರ್ಟ್ಮೆಂಟಲ್ ಆದೇಶದ ಪ್ರಕಾರ ಬಡ್ತಿ ಪತ್ರ, ನೋಟ್ ಪಿಂಚ್ ಹಾಗೂ ಹೊಸ ವೇತನ ಶ್ರೇಣಿಯನ್ನು ನೀಡಲಾಗತ್ತೆ. ಈ ಎಲ್ಲ ಈ ಎಲ್ಲ ಯೋ ಹಂತಗಳನ್ನು H R M S human resources management system ಮೂಲಕ ಡಾಟಾ ಪರಿಶೀಲಿಸಿ ಅಂತಿಮ ಪ್ರಮೋಷನ್ ನೀಡುವಂತಹ ಆದೇಶ ಇದೆ. ಸ್ನೇಹಿತರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಪಿಂಚಣಿ ಹಾಗೂ ಇತರೆ ಸೌಲಭ್ಯಗಳನ್ನು ಕೊಡಬೇಕು ಹಾಗೂ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಕರ್ನಾಟಕದಲ್ಲಿ ಸರಿಸುಮಾರು ಒಂದೂವರೆ ಲಕ್ಷದಷ್ಟು ಇರುವಂಥ ಅಂಗನವಾಡಿ ಕಾರ್ಯಕರ್ತರು, ನಿವೃತ್ತ ಸಹಾಯಕ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಮಿನಿ ಅಂಗನವಾಡಿ ಕಾರ್ಯಕರ್ತರಲ್ಲಿ ಕೇವಲ ನಾನ್ನೂರು ಜನಿಗೆ ಮಾತ್ರ ಪ್ರಮೋಷನ್ ಕೊಡೋದು ಎಷ್ಟು ಸಮಂಜಸ? ಪ್ರತಿಯೊಬ್ಬರಿಗೂ ಪ್ರಮೋಷನ್ಗಳನ್ನು ಕೊಡಬೇಕು. ಸರ್ಕಾರಿ ನೌಕರಿಯಲ್ಲಿ ಅದೇ ರೀತಿ ಸಿಸ್ಟಮ್ ಇದೆ. ಒಬ್ಬ ವ್ಯಕ್ತಿ ಸೇವಾ ಅವಧಿಯಲ್ಲಿ ಮೂರರಿಂದ ನಾಲ್ಕು ಪ್ರಮೋಷನನ್ನು ಪಡ್ಕೊಬೇಕು ಅಂದರೆ ಅಂಗನವಾಡಿ ಕಾರ್ಯಕರ್ತರು ಅಪಾಯಿಂಟ್ ಆಗಿ ರಿಟೈರ್ಡ್ ಆಗೋವರೆಗೂ ಒಂದೇ ಹುದ್ದೆಯಲ್ಲಿದ್ದರೆ ಇದು ಸಾಮಾಜಿಕ ಅಸಮತೋಲನ ಅಲ್ವಾ? ಹಾಗಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ಆದಷ್ಟು ಶೀಘ್ರದಲ್ಲೇ ಪ್ರಮೋಷನ್ನ ರಾಜ್ಯ ಸರ್ಕಾರ ಕೊಡಬೇಕು, ಕೊಡುತ್ತೆ ಅನ್ನೋ ಆಶಾಭಾವನೆ ಇದೆ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.